Very good morning. ಹತ್ತನೇ ತರಗತಿಯ ಅರ್ಧವಾರ್ಷಿಕ ಸಂಕಲನಾತ್ಮಕ ಪರೀಕ್ಷೆ ಒಂದು, ಇದರ ಏನಪ್ಪ ಅಂದರೆ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ವಿ. ಹಾಗಾದರೆ ಆಲ್ರೆಡಿ ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಕೀ ಆನ್ಸರ್ಗಳನ್ನು ನೋಡಿದ್ವಿ. ಈಗೇನು ಮಾಡೋಣಪ್ಪ ಅಂದರೆ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡೋಣ. ಹಾಗಾದ್ರೆ ಕ್ವಶನ್ ಮೇನ್ ನಂಬರ್ ಲೆವೆನ್, ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನು ಆರಿಸಿ ಬರೀರಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಗ್ಲುಕೋಸ್ ವಿಭಜನೆಗೊಂಡು ಪೈರುವೇಟ್ ಉಂಟಾಗುವುದು. ಗ್ಲುಕೋಸ್ ವಿಭಜನೆಗೊಂಡು ಮೊಟ್ಟ ಮೊದಲನೇದಾಗಿ ಪೈರುವೇಟ್ ಉಂಟಾಗುವುದು ಎಲ್ಲಪ್ಪ ಅಂದರೆ ಕೋಶರಸದಲ್ಲಿ. Option D right answer, option D right answer. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ಏಯ್ಟ್, ಮಹಾಮಸ್ತಿಷ್ಕ ಆಲೋಚನೆಯ ಕೇಂದ್ರ. ಹಾಗಾದ್ರೆ ಮೆಡುಲ್ಲಾ ಏನಪ್ಪ ಅಂದರೆ ವಾಂತಿಯಾಗುವಿಕೆಗೆ ಸಂಬಂಧಪಟ್ಟಿತ್ತು. ಮೆಡುಲ್ಲಾ ಏನು? ವಾಂತಿ, ಏಕೆಂದರೆ ತಾನೇ ತಾನಾಗಿ ಉಂಟಾಗುವಂತಹ ಕ್ರಿಯೆ, ತಾನೇ ತಾನಾಗಿ ಉಂಟಾಗುವಂತಹ ಕ್ರಿಯೆ ವಾಂತಿಯಾಗುವಿಕೆ. ವಾಸನೆ ಗ್ರಹಿಕೆ ಮೇಲ್ ಏನು ಮಸ್ತಿಷ್ಕಕ್ಕೆ ಮಹಾಮಸ್ತಿಷ್ಕಕ್ಕೆ ಹೋಗ್ತದೆ. ಆಮೇಲೆ ನೇರ ರೇಖೆಯಲ್ಲಿ ನಡೆಯುವುದು ಯಾವುದಪ್ಪ ಅಂದರೆ ನಮ್ಮ ಹಿಮ್ಮೆದಳಿನ ಅಣುಮಸ್ತಿಷ್ಕದ ಕೆಲಸ. ಆಮೇಲೆ ಕಣ್ಣಿನ ಪಾಪೆ ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆ ಪರಾವರ್ತನೆ ಕ್ರಿಯೆಗೆ ಸಂಬಂಧಪಟ್ಟಿರೋದು. ಹಾಗಾದರೆ ಮೆಡುಲ್ಲಾ ಅಬ್ಲಾಂಗೆಟ ಅಂತ ಏನು ಕರಿತೀವಿ, ಅದು ವಾಂತಿಯಾಗುವಿಕೆಗೆ ಸಂಬಂಧಪಟ್ಟಿದ್ದು. ಕ್ವಶನ್ ಮೇನ್ ನಂಬರ್ ಟ್ವೆಲ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ದಾರೆ. ಕ್ವಶನ್ ನಂಬರ್ ಟ್ವೆಂಟಿ ನೈನ್, ಅಪಧಮನಿಗಳು ದಪ್ಪವಾದ ಸ್ಥಿತಿಸ್ಥಾಪಕ ಭಿತ್ತಿಯನ್ನು ಹೊಂದಿರುತ್ತವೆ, ಆದರೆ ಅಭಿಧಮನಿಗಳು ಕವಾಟಗಳಿರುವ ತೆಳು ಭಿತ್ತಿಯನ್ನು ಹೊಂದಿರುತ್ತವೆ, ಏಕೆ ಅಂತ ಕೇಳಿದ್ದಾರೆ. ಅಪಧಮನಿಗಳಲ್ಲಿ ರಕ್ತ ಹೆಚ್ಚು ಒತ್ತಡದಿಂದ ಹರಿಯುತ್ತದೆ, ಆದರೆ ಅಭಿಧಮನಿಗಳಲ್ಲಿ ಕಡಿಮೆ ರಕ್ತವನ್ನು ಕಡಿಮೆ ಒತ್ತಡದಿಂದ ಹರಿತದೆ. ಅದಕ್ಕೆ ಅಪಧಮನಿಗಳು ದಪ್ಪವಾದ ಸ್ಥಿತಿಸ್ಥಾಪಕ ಭಿತ್ತಿಯನ್ನು ಹೊಂದಿರ್ತಾವ, ಅಭಿಧಮನಿಗಳು ಕವಾಟಗಳಿರುವ ತೆಳು ಭಿತ್ತಿಯನ್ನು ಹೊಂದಿರ್ತಾವ. ಹೌದಾ? ಕವಾಟಗಳೇನು ಮಾಡ್ತಾವ ಅಂದ್ರೆ ರಕ್ತದ ಹಿಮ್ಮುಖ ಚಲನೆಯನ್ನು ತಡಿತಾವ. ಕವಾಟಗಳೇನು ಮಾಡ್ತಾವ? ರಕ್ತದ ಹಿಮ್ಮುಖ ಚಲನೆಯನ್ನು ತಡಿತಾವ. ಇನ್ನು ಕ್ವಶನ್ ನಂಬರ್ ಥರ್ಟಿ, ಕೆಳಗೆ ಕೊಟ್ಟಿರುವ ಚಿತ್ರವನ್ನು ಗಮನಿಸಿ. ಹೌದಾ? ನರಕೋಶ ಎಕ್ಸ್ ಅನ್ನೋದನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಅದು ನರ ತುದಿ. ಎಕ್ಸ್ ಏನಪ್ಪ ಅಂದರೆ ಒಂದು ನರ ತುದಿ, ಸ್ನಾಯುಗಳಲ್ಲಿ ಅಥವಾ ಅಂಗಾಂಶಗಳಲ್ಲಿ ಇರ್ತದೆ. ಇನ್ನು ಎಕ್ಸ್ ಸಂಗಮ ಬಿಂದುವಿನ ಪ್ರಾಮುಖ್ಯತೆ ಏನು? ಇತರ ಜೀವಕೋಶಗಳಿಗೆ ನರಾವೇಗಗಳನ್ನು ವಿತರಿಸಲು ಅನುವು ಮಾಡಿಕೊಡುತ್ತದೆ. ಇನ್ನು ಕ್ವಶನ್ ಮೇನ್ ನಂಬರ್ ಥರ್ಟೀನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡಂಕದ ಮೂರು ಪ್ರಶ್ನೆಗಳು, ಒಟ್ಟು ಆರು ಅಂಕಕ್ಕೆ. ನಮ್ಮ ದೇಹದಲ್ಲಿ ಥೈರಾಕ್ಸಿನ್ ಹಾರ್ಮೋನ್ನ ಪ್ರಾಮುಖ್ಯತೆಯನ್ನು ತಿಳಿಸಿ ಮತ್ತು ಹಾರ್ಮೋನ್ನ ಕಡಿಮೆ ಸ್ರವಿಕೆಯಿಂದ ಉಂಟಾಗುವ ಪರಿಣಾಮವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಕೊಬ್ಬಿನ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುವುದು. ಈ ಹಾರ್ಮೋನ್ನ ಕಡಿಮೆ ಸ್ರವಿಕೆಯಿಂದ ಉಂಟಾಗುವ ಪರಿಣಾಮ ಗಳಗಂಡ ರೋಗ.
ಇನ್ನು ಕ್ವಶನ್ ನಂಬರ್ ಥರ್ಟಿ ಟು, ನೆಫ್ರಾನ್ನ ರಚನೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ ಮತ್ತು ಬೌಮನ್ನ ಕೋಶವನ್ನು ಕೋಶವನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ನೆಫ್ರಾನ್ನ ರಚನೆ ಇದಕ್ಕಿಂತ ಸಿಂಪಲ್ ಆಗಿ ತೆಗೆಯಬಹುದು. ಇದು ಏನಪ್ಪ ಅಂದರೆ ಬೌಮನ್ನ ಕೋಶ, ಬೌಮನ್ಸ್ ಕ್ಯಾಪ್ಸುಲ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಕ್ವಶನ್ ನಂಬರ್ ಥರ್ಟಿ ಥರ್ಡ್, ಮುಟ್ಟಿದರೆ ಮುನಿ ಸಸ್ಯದಲ್ಲಿ ಬೆಳವಣಿಗೆಯನ್ನು ಆಧರಿಸದ ಸ್ವತಂತ್ರ ಚಲನೆಯು ಹೇಗೆ ಉಂಟಾಗುತ್ತದೆ ವಿವರಿಸಿ. ಮುಟ್ಟಿದರೆ ಮುನಿ ಸಸ್ಯ ಜೀವಕೋಶಗಳು ತಮ್ಮೊಳಗಿನ ನೀರಿನ ಪ್ರಮಾಣವನ್ನು ಪ್ರಮಾಣವನ್ನು ಬದಲಾಯಿಸಿ ತಮ್ಮ ಆಕಾರವನ್ನು ಬದಲಿಸುತ್ತವೆ. ಇದರ ಪರಿಣಾಮವಾಗಿ ಅವು ಉಬ್ಬುವ ಮತ್ತು ಮುದುಡುವ ಮೂಲಕ ತಮ್ಮ ಆಕಾರವನ್ನು ಬದಲಿಸ್ತವೆ. ಇದೇ ಪ್ರಶ್ನೆಗೆ ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ. ಕುಂಡದಲ್ಲಿರುವ ಹುರುಳಿ ಸಸ್ಯವನ್ನು ಸ್ವಲ್ಪವೇ ತೆರೆದ ಕತ್ತಲೆಯ ಕೋಣೆಯಲ್ಲಿ ಇಡಲಾಗಿದೆ. ಈ ಸಸ್ಯದಲ್ಲಿ ಮೂರು ಅಥವಾ ನಾಲ್ಕು ದಿನಗಳ ನಂತರ ಗಮನಿಸಬಹುದಾದ ಬದಲಾವಣೆಗಳು ಏನು? ನಿಮ್ಮ ಉತ್ತರಕ್ಕೆ ಕಾರಣ ಕೊಡಿ. ಹುರುಳಿ ಸಸ್ಯದ ಕಾಂಡ ಬೆಳಕಿನ ಕಡೆಗೆ ಬಾಗುತ್ತದೆ, ದ್ವಿತೀಯ ಅನುವರ್ತನೆಯನ್ನು ತೋರಿಸುತ್ತದೆ. ಸಸ್ಯ ಬೆಳಕನ್ನು ಗ್ರಹಿಸಿದಾಗ ಅದರ ಕಾಂಡದ ತುದಿಯಲ್ಲಿ ಆಕ್ಸಿನ್ ಎಂಬ ಹಾರ್ಮೋನ್ ಸಂಶ್ಲೇಷಿಸಲ್ಪಟ್ಟು ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ಬೆಳಕು ಸಸ್ಯದ ಒಂದು ಕಡೆಯಿಂದ ಪಸರಿಸಲು ಪ್ರಾರಂಭಿಸಿದಾಗ ಆಕ್ಸಿನ್ ಕಾಂಡದ ನೆರಳಿನ ಭಾಗದ ಕಡೆಗೆ ವಿಸರಣೆಗೊಳ್ಳುತ್ತದೆ. ಆಕ್ಸಿನ್ನ ಈ ಸಾಂದ್ರತೆಯು ಬೆಳಕಿನಿಂದ ದೂರವಿರುವ ಕಾಂಡದ ಭಾಗದಲ್ಲಿ ಜೀವಕೋಶಗಳನ್ನು ಉದ್ದವಾಗಿ ಬೆಳೆಯಲು ಪ್ರಚೋದಿಸುತ್ತದೆ. ಹೀಗೆ ಸಸ್ಯವು ಬೆಳಕಿನ ಕಡೆಗೆ ಬಾಗುತ್ತದೆ. ಇನ್ನು ಕ್ವಶನ್ ನಂಬರ್ ಫೋರ್ಟೀನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಥರ್ಟಿ ಫೋರ್, ಮಾನವನ ಹೃದಯದ ರಚನೆಯನ್ನು ನಮ್ಮ ದೇಹದಲ್ಲಿ ಹೆಚ್ಚು ಆಕ್ಸಿಜನನ್ನು ಪಡೆಯಲು ಮತ್ತು ಹೆಚ್ಚು ಶಕ್ತಿಯನ್ನು ಉತ್ಪಾದಿಸಲು ಪೂರಕವಾಗಿದೆ. ಈ ಹೇಳಿಕೆಯನ್ನು ವೈಜ್ಞಾನಿಕವಾಗಿ ಸಮರ್ಥಿಸಿ ಅಂತ ಕೇಳಿದ್ದಾರೆ. ಹೃದಯವು ನಾಲ್ಕು ಕೋಣೆಗಳನ್ನು ಹೊಂದಿದೆ. ಇದರಿಂದ ಆಕ್ಸಿಜನ್ ಸಮೃದ್ಧವಾದ ರಕ್ತ ಕಾರ್ಬನ್ ಕಾರ್ಬನ್ ಡೈಆಕ್ಸೈಡ್ ಯುಕ್ತ ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತದೊಂದಿಗೆ ಮಿಶ್ರಣವಾಗೋದಿಲ್ಲ. ಆಮೇಲೆ ಹೃದಯದ ಎಡ ಮತ್ತು ಬಲಭಾಗಗಳು ಸೆಪ್ಟಮ್ನಿಂದ ಪ್ರತ್ಯೇಕಿಸಲ್ಪಟ್ಟಿವೆ. ರಕ್ತವು ಪ್ರತಿಯೊಂದು ಪರಿಚಲನೆಗೆ ಎರಡು ಮೂರು ಬಾರಿ ಎರಡು ಮೂರು ಬಾರಿ ಹೃದಯವನ್ನು ಹಾದು ಹೋಗ್ತದೆ. ಇದರಿಂದ ಆಕ್ಸಿಜನ್ನ ಪೂರೈಕೆ ಹೆಚ್ಚು ಸಮರ್ಥವಾಗಿ ನಡೀತದೆ. ಮಾನವನ ಮೆದುಳಿನ ರಚನೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ. ಅದರಲ್ಲಿ ಪಾನ್ಸ್ ನೋಡ್ರಿ, ಇಲ್ಲಿದೆ ಪಾನ್ಸ, ಇದು ಅನುಮಸ್ತಿಷ್ಕ, ಹೌದಾ? ಇವುಗಳನ್ನು ಗುರುತಿಸ್ರಿ ಅಂತ ಹೇಳಿದ್ರು. ಮೆದುಳು ಕೇಳ್ತಾರೆ ಅಥವಾ ಹೃದಯ ಕೇಳ್ತಾರೆ? ಹೆಚ್ಚಿನ ಹೆಚ್ಚು ಮೆದುಳೇ ಕೇಳೋದು. ಇನ್ನು question number thirty six question number thirty six ಹಾವನ್ನು ನೋಡಿದ ತಕ್ಷಣ ನಮ್ಮ ಹೃದಯದ ಬಡಿತವು ಹೆಚ್ಚಾಗುತ್ತದೆ. ಈ ಸಂದರ್ಭದಲ್ಲಿ ನಮ್ಮ ದೇಹದಲ್ಲಿ ಜರುಗುವ ರಾಸಾಯನಿಕ ಸಹಭಾಗಿತ್ವವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಉತ್ತರ, ಅಡ್ರಿನಾಲಿನ್ ನೇರವಾಗಿ ರಕ್ತಕ್ಕೆ ಸ್ರವಿಕೆಯಾಗುತ್ತದೆ. ಚರ್ಮದಲ್ಲಿನ ಸಣ್ಣ ಅಪಧಮನಿಗಳ ಸುತ್ತ ಇರುವ ಸ್ನಾಯುಗಳ ಸಂಕುಚನೆಯಿಂದ ಚರ್ಮಕ್ಕೆ ರಕ್ತ ಕಡಿಮೆಯಾಗುತ್ತದೆ. ಪಕ್ಕೆಲುಬು ಸ್ನಾಯುಗಳು ಮತ್ತು ವಪೆಯ ಸಂಕೋಚನಗಳಿಂದ ಉಸಿರಾಟದ ಗತಿ ಹೆಚ್ಚಾಗುತ್ತದೆ. ಹೃದಯದ ಬಡಿತದ ವೇಗವು ಹೆಚ್ಚಾಗಿ ಸ್ನಾಯುಗಳಿಗೆ ಹೆಚ್ಚು ಆಕ್ಸಿಜನ್ ಪೂರೈಕೆಯಾಗುತ್ತದೆ.
ಇನ್ನು ಕ್ವಶನ್ ಮೇನ್ ನಂಬರ್ ಫಿಫ್ಟೀನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ತರ್ಟಿ ಸೆವೆಂತ್ ಎ ಕ್ವಶನ್, ಸಸ್ಯಗಳಲ್ಲಿ ಜರುಗುವ ವಿವಿಧ ವಿಸರ್ಜನಾ ತಂತ್ರಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಎಲೆಗಳಲ್ಲಿ ಸಂಗ್ರಹಿಸಿ ಎಲೆ ಉದುರಿಸುವುದು, ಮೃತಕೋಶಗಳಿರುವ ಹೊರಧರ್ಮಗಳಂಥ ಅಂಗಾಂಶಗಳ ಮೂಲಕ, ಹಳೆಯ ಝೈಲಮ್ಗಳಲ್ಲಿ ಅಂಟು ಮತ್ತು ರಾಳದ ರೂಪದಲ್ಲಿ ಸಂಗ್ರಹಿಸುವುದು, ಬೇರಿನ ಮೂಲಕ ಮಣ್ಣಿಗೆ ವಿಸರ್ಜಿಸುತ್ತವೆ, ಹೆಚ್ಚಿನ ನೀರನ್ನು ಬಾಷ್ಪ ವಿಸರ್ಜನೆಯ ಮೂಲಕ ಹೊರಹಾಕುತ್ತವೆ. ಇನ್ನು ಬಿ ಕ್ವಶನ್ ಏನಪ್ಪ ಐತೆ ಅಂದರೆ, ಪತ್ರರಂಧ್ರಗಳಲ್ಲಿ ಕಾವಲು ಕೋಶಗಳ ಕಾರ್ಯವೇನು? ಪತ್ರರಂಧ್ರದ ತೆರೆಯುವಿಕೆ ಮತ್ತು ಮುಚ್ಚುವಿಕೆಯ ನಿಯಂತ್ರಣ. ಇನ್ನು ಅಥವಾ ಮಾನವನ ಜೀರ್ಣಾಂಗ ವ್ಯೂಹದಲ್ಲಿ, ಇದೇ ಪ್ರಶ್ನೆಗೆ ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ. ಮಾನವನ ಜೀರ್ಣಾಂಗ ವ್ಯೂಹದಲ್ಲಿ ಕೆಳಗಿನ ಕಿಣ್ವಗಳ ಪಾತ್ರ ತಿಳಿಸಿ ಅಂತ ಕೇಳಿದ್ದಾರೆ. ಹಂಗಾರೆ ಲಾಲಾರಸದ ಅಮೈಲೇಸ, ಪೆಪ್ಸಿನ, ಟ್ರಿಪ್ಸಿನ, ಇದು ನೋಡ್ರಿ ಭಾಳ ಇಂಪಾರ್ಟೆಂಟ್. ಲಾಲಾರಸದ ಅಮೈಲೇಸ್ ಪಿಷ್ಟವನ್ನು ಸಕ್ಕರೆಯಾಗಿ ಪರಿವರ್ತಿಸ್ತದೆ, ಪೆಪ್ಸಿನ ಪ್ರೋಟೀನನ್ನು ಜೀರ್ಣಿಸಲಿಕ್ಕೆ, ಪ್ರೋಟೀನನ್ನು ಪಾಲಿಪೆಪ್ಟೈಡ್ ಆಗಿ ಪ ಕನ್ವರ್ಟ್ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಟ್ರಿಪ್ಸಿನ ಇದು ಕೂಡ ಏನಪ್ಪ ಅಂದರೆ ಪ್ರೋಟೀನ್ಗಳನ್ನು ಜೀರ್ಣಿಸಲಿಕ್ಕೆ, ಪಾಲಿಪೆಪ್ಟೈಡ್ಗಳನ್ನು ಸಂಶ್ಲೇಷಿಸಲಿಕ್ಕೆ, ಇದು ಏನು ವಿಭಜನೆಗೆ ಒಳಪಡಿಸಲಿಕ್ಕೆ ಸಹಾಯ ಮಾಡ್ತದೆ. ಇನ್ನು ಬಿ ಕ್ವಶನ್, ಪರಿಕ್ರಮಣ ಚಲನೆ ಎಂದರೇನು? ಅನ್ನನಾಳದ ಸ್ನಾಯುಗಳ ಲಯಬದ್ಧವಾದ ಚಲನೆಯನ್ನು, ಸಂಕೋಚನೆ ಮತ್ತು ವ್ಯಾಕೋಚನೆ ಇದೆಯಲ್ಲ, ಇದನ್ನು ಪರಿಕ್ರಮಣ ಚಲನೆ ಅಂತ ಕರೀತಾರೆ. ಇನ್ನು ಕ್ವಶನ್ ನಂಬರ್ ಸಿಕ್ಸ್ಟೀನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದಂಕದ ಐದು ಪ್ರಶ್ನೆಗಳು, ಸಾರಿ ಏನು ಐದು ಅಂಕದ ಒಂದು ಪ್ರಶ್ನೆ. ಸಸ್ಯಗಳಲ್ಲಿ ಜರುಗುವ ಕೆಳಗಿನ ಘಟನೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಕೇಳಿದ್ದಾರೆ. ನೋಡ್ರಿ, ಹಸಿರು ಸಸ್ಯಗಳು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ತೆಗೆದುಕೊಂಡು ಸೌರ ಬೆಳಕು, ಕ್ಲೋರೋಫಿಲ್ ಉಪಸ್ಥಿತಿಯಲ್ಲಿ ಕಾರ್ಬೋಹೈಡ್ರೇಟ್ ಉತ್ಪಾದಿಸುತ್ತವೆ. ಈ ಕ್ರಿಯೆಯನ್ನು ದ್ಯುತಿ ಸಂಶ್ಲೇಷಣೆ ಎನ್ನುವರು. ದ್ಯುತಿ ಸಂಶ್ಲೇಷಣೆಯಲ್ಲಿ ಜರುಗುವ ಘಟನೆಗಳು: ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿ ಹೀರುವಿಕೆ, ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆಯಾಗುವುದು ಮತ್ತು ನೀರಿನ ಅಣುಗಳು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ವಿಭಜಿಸಲ್ಪಡುವುದು. ಆಮೇಲೆ ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಪರಿವರ್ತಿಸಲ್ಪಡುವುದು. ಇನ್ನು ಕ್ವಶನ್ ನಂಬರ್ ಬಿ ಏನು ಕೇ ಎ ಏನು ಕೇಳಿದಾರಪ್ಪ ಅಂದರೆ, ಸೌರಶಕ್ತಿಯು ಆಹಾರವಾಗಿ ಪರಿವರ್ತನೆಯಾಗುವುದು ಅಂತ ಕೇಳಿದಾರೆ. ಇನ್ನು ಬಿ ಏನು ಕೇಳಿದಾರಪ್ಪ ಅಂದರೆ, ನೀರ ಯಾವ ವಸ್ತು ಮತ್ತು ಸ್ಥಾನಾಂತರದಲ್ಲಿ ಶೋಷಣಾ ಒತ್ತಡ ಉಂಟಾಗುವುದು. ಹಗಲಿನಲ್ಲಿ ಎಲೆಗಳು ಜೀವಕೋಶದಿಂದ ಆವಿಯಾಗುವ ನೀರಿನ ಅಣುಗಳು ಶೋಷಣ ಸಕ್ಷನ್ವನ್ನು ಉಂಟು ಮಾಡುತ್ತವೆ. ಇದು ಬೆರ ಬೇರುಗಳ ಝೈಲಮ್ ಕೋಶಗಳಿಂದ ನೀರನ್ನು ನೀರನ್ನು ಎಳೆದುಕೊಳ್ಳುತ್ತದೆ. ಗಾಳಿಗೆ ತೆರೆದ ಸಸ್ಯದ ಭಾಗಗಳಿಂದ ಆವಿಯ ರೂಪದಲ್ಲಿ ನೀರು ನಷ್ಟವನ್ನು ಬಾಷ್ಪ ವಿಸರ್ಜನೆ ಅಂತ ಕರೀತಾರೆ. ಇನ್ನು ಕ್ವಶನ್ ನಂಬರ್ ಸಿ, ಕಡಿಮೆ ಒತ್ತಡವಿರುವ ಅಂಗಾಂಶಗಳಿಗೆ ಆಹಾರ ವಸ್ತುಗಳ ಸ್ಥಾನಾಂತರ. ಎ ಟಿ ಪಿಯಿಂದ ಶಕ್ತಿಯನ್ನು ಬಳಸಿಕೊಂಡು ಸುಕ್ರೋಸ್ನಂಥ ವಸ್ತುವನ್ನು ಫ್ಲೋಯಮ್ ಅಂಗಾಂಶಕ್ಕೆ ವರ್ಗಾಯಿಸು ವರ್ಗಾಯಿಸಲಾಗ್ತದೆ. ಇದು ಅಂಗಾಂಶದ ಅಭಿಸರಣ ಒತ್ತಡ, ಆಸ್ಮೋಟಿಕ್ ಪ್ರೆಷರ್ ಹೆಚ್ಚಿಸಿ ನೀರು ಅದರೊಳಗೆ ಪ್ರವೇಶಿಸಲು ಕಾರಣವಾಗ್ತದೆ. ಈ ಒತ್ತಡವು ಫ್ಲೋಯಮ್ನಿಂದ ವಸ್ತುಗಳು ಕಡಿಮೆ ಒತ್ತಡವಿರುವ ಅಂಗಾಂಶಗಳಿಗೆ ಚಲಿಸುವಂತೆ ಮಾಡ್ತದೆ. ಇದು ಸಸ್ಯದ ಅವಶ್ಯಕತೆಗೆ ಅನುಗುಣವಾಗಿ ವಸ್ತುಗಳನ್ನು ಸಾಗಿಸಲು ಫ್ಲೋಯಮ್ಗೆ ಅನುವು ಮಾಡಿಕೊಡ್ತದೆ. ಇಷ್ಟು ಏನಪ್ಪ ಅಂದರೆ ಹತ್ತನೇ ತರಗತಿಯ ಅರ್ಧವಾರ್ಷಿಕ ಅಥವಾ ಸಂಕಲನಾತ್ಮಕ ಪರೀಕ್ಷೆ ಒಂದರ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಆಮೇಲೆ ಈಗ ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂಥ ಮಾದರಿ ಉತ್ತರಗಳು. ಆದಷ್ಟು ಬೇರೆ ಬೇರೆ ಗ್ರೂಪ್ಗಳಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ thank you, thank you so much.